ಯಾವ ಕಳಸದ ಗೋವಿಂದ ಭಟ್ರು ಶಿಶುನಾಳದ ಶರೀಫ. ಏನು ಗುರು ಶಿಷ್ಯರ ಸಂಬಂಧ! ಎಲ್ಲಿಯ ಬ್ರಾಹ್ಮಣ ಯತಿವರ್ಯ, ಎಲ್ಲಿಯ ಮುಸಲ್ಮಾನರ ಶಿಷ್ಯೋತ್ತಮ. ಏನು ಗುರು ಶಿಷ್ಯರ ಬಾಂಧವ್ಯ ನೋಡಿ ಹೇಗದೆ ಗುರು ಶಿಷ್ಯರ ಬಾಂಧವ್ಯ. ಕಳಸದ ಗೋವಿಂದ ಭಟ್ರ ಹತ್ರ ಶಿಶುನಾಳ ಶರೀಫರು ಇದ್ದುಕೊಂಡು ಸೇವೆಯನ್ನ ಮಾಡ್ತಾ ಲೀಲೆಯನ್ನ ತೋರಿಸುವ ಸಂದರ್ಭದೊಳಗೆ ಒಂದು ದಿನ ಬೆಳಗಿನ ಜಾವ ಗೋವಿಂದ ಭಟ್ರು ಶರೀಫರು ಕೂತಾರೆ. ಗೋವಿಂದ ಭಟ್ಟರ ಸೇವೆಯನ್ನ ಮಾಡುತ್ತಿರುವಂತ ಶರೀಫ ಕಾಯ ವಾಚ ಮನಸ ಪೂರ್ವಕವಾಗಿ ಸೇವೆಯನ್ನ ಮಾಡುವ ಶರೀಫ. ಈ ಸಂದರ್ಭದೊಳಗೆ ಗ್ರಾಮದ ನಾಲ್ಕಾರು ಜನ ಬರ್ತಾರ. ಆ ನಾಲ್ಕಾರು ಜನ ಬಂದು ಕೇಳುತ್ತಾರ ಗೋವಿಂದ ಭಟ್ರಿಗೆ, ಬಾ ಇವತ್ತು ಹುಣ್ಣಿಮೆಯದೋ ಅಮಾಸದೋ ಹೇಳಿ. ಆಗಿನ ಕಾಲದೊಳಗೆ ಬರೋದಿಟ್ಟು ನೋಡುವಂತ ಪದ್ಧತಿ ಇದ್ದಿದ್ದಿಲ್ಲ. ಯಾರು ಶಾಣೆಯರಿರ್ತಾರ ಅವರಷ್ಟೇ ಹೇಳಬೇಕು. ಆವಾಗ ಈ ಜನ ಕೇಳಿದ ಕೂಡಲೇನೆ ಇವತ್ತು ಹುಣ್ಣಿಮೆ ಅದು ಅಮಾಸೆ ಅದು ಹೇಳಂದಾಗ ಗೋವಿಂದ ಭಟ್ಟರ ಬಾಯಿಯೊಳಗೆ ಬರ್ತದ ಇವತ್ತು ಅಮಾವಾಸ್ಯೆ ಅದು. ಅಷ್ಟರೊಳಗೆ ಶರೀಫನ ಬಾಯಿಯೊಳಗೆ ಬರ್ತದ ಇವತ್ತು ಹುಣ್ಣಿಮೆ ಅದ. ಕೂಡಿರುವಂತ ಜನರಿಗೆ ವಿಚಿತ್ರ ಅನಿಸ್ತದೆ. ಯಾರ್ದ ನಂಬಬೇಕು? ಗೋವಿಂದ ಭಟ್ರು ಅಮಾಸಿ ಅಂದ್ರು ಅಮಾಸಿ ಮಾಡೋಣ, ಅಥವಾ ಶರೀಫರು ಹುಣ್ಣಿಮೆ ಅಂದ್ರು ಹುಣ್ಣಿಮೆ ಮಾಡೋಣ. ಏನು ಮಾಡಬೇಕು ಅಂದಾಗ ಜನ ಕೇಳ್ತಾರಪ್ಪ, ನಿಮ್ಮಿಬ್ಬರೊಳಗೆ ಯಾವುದು ನಾವು ಪಾಲಿಸಬೇಕು ಹೇಳಿ. ಆಗ ಗೋವಿಂದ ಭಟ್ರಂದ್ರು ಇವತ್ತು ಎರಡೂ ಮಾಡಿ ಹೋಗ್ರು ಅಂದ್ರು. ಇಬ್ಬರು ಬಾಯಾಗ ಒಂದೊಂದು ಒಂದೊಂದಂದ್ರ ಎರಡೂ ಮಾಡ್ರಿ, ಅಮಾಸಿನೂ ಮಾಡ್ರಿ ಹುಣ್ಣಿಮೆನೂ ಮಾಡ್ರಿ. ಏನಿದು ವಿಚಿತ್ರ ತೊಕ್ಕರ ಜನ ಚಂತಾನ ಅಮಾಸಿ ಮಾಡಿದ್ರು. ಹುಣ್ಣಿಮೆ ಅನ್ನೋದು ಗೊತ್ತಾಗೋದು ರಾತ್ರಿ. ಅವತ್ತ ಅಮಾಸಿ ಇದ್ದಿದ್ದ ಖರೆ ಇತ್ತು. ಅಮಾಸಿ ಮುಗಿತ ಹಗಲಿ, ಅಮಾಸಿ ದಿನ ಹೊತ್ತು ಮುಳುಗಿದ ಕೂಡಲೇ ಕತ್ಲಾತು. ಪ್ರತಿದಿನ ಪ್ರತಿ ಅಮಾಸಿಗೆ ಹೆಂಗ ಕತ್ಲಿರ್ತದ ಹಂಗ ಕತ್ಲಿತ್ತು. ಜನ ಮಾತಾಡ್ತಿದ್ರು, ಗೋವಿಂದ ಭಟ್ರ ಮಾತು ಖರೆ ಆತು, ಇವತ್ತು ಅಮಾಸೆ ಐತಿ, ಹುಣ್ಣಿಮೆ ಇದ್ದರೆ ಚಂದ್ರ ಮೂಡುತ್ತಿದ್ದ ಅಂತ ಮಾತಾಡ್ಕೋತ 9-10 ಗಂಟೆಯ ಸಮಯದವರೆಗೂ ಮಾತಾಡ್ಕೋತ ಕುಂತ್ರು. 9-10 ಗಂಟೆಯ ಸಮಯದವರೆಗೂ ಕೂಡ ಕತ್ತಲಾಗಿರುವಂತ ಲೋಕ, ಕತ್ತಲೆಯಾಗಿ ಕಾಣುವಂತ ಆಕಾಶ. 10 ಗಂಟೆ ನಂತರ ನಿಮಗ ಹೇಳ್ತೀನಿ ಪುಣ್ಯಾತ್ಮರೇ, ಹುಣ್ಣಿಮೆಯ ದಿನ ಚಂದ್ರಾಮ ಎಷ್ಟು ಸುಂದರವಾಗಿರುತ್ತಾನೆಯೋ ಅಷ್ಟು ಸುಂದರವಾಗಿ ಚಂದ್ರಾಮ ಮೂಡಿ ಬಂದ ಮೇಲೆ.
ಅವಾಗೆಲ್ಲ ಜನರಂದ್ರಂತ ಶರೀಫ ಸಾಹೇಬ್ರ ಮಾತು ಖರೆ ಆತು, ಗೋವಿಂದ ಭಟ್ರ ಮಾತು ಖರೆ ಆತು. ಅದು ಯಾಕೆ ನೆನೆಸ್ಕೊಂಡೆ ಅಂದ್ರೆ ಸಾಧುವಿನ ಮಾತು ಖರೆ ಆತು, ನಾಗಲಿಂಗ ಸ್ವಾಮಿಗಳ ಮಾತು ಖರೆ ಆತು. ಏನು ಅದ್ಭುತ ಈ ಗುರು.